ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಇವತ್ತು ಭಾರೀ ಮಳೆ ಆಗ್ತಾ ಇದೆ. ಆರೆಂಜ್ ಅಲರ್ಟ್ ಇದ್ದರೂ ಬಹಳಷ್ಟು ವೇಗವಾದಂಥ ಮಳೆ ಇಡೀ ಜಿಲ್ಲಾದ್ಯಂತ ಸುರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಶಾಲಾ ಕಾಲೇಜುಗಳ ಮಕ್ಕಳಿಗೂ ಇವತ್ತು Mangaluru ನಗರದಲ್ಲಿ ಅಂದರೆ Mangaluru ತಾಲೂಕಿನಾದ್ಯಂತ ರಜೆಯನ್ನು ಘೋಷಿಸಲಾಗಿದೆ. ನಾವು ಗಮನಿಸಬಹುದು ಇವತ್ತು ಮಳೆಯ ಪ್ರಮಾಣ ಯಾವ ರೀತಿ ಇದೆ ಅನ್ನುವಂಥದ್ದು. ಕರಾವಳಿಯಲ್ಲಿ ಮಳೆ ಸುರಿದರೆ ಯಾವ ಹಂತಕ್ಕೆ ಮಳೆ ಬರುತ್ತೆ ಅನ್ನುವಂಥದ್ದನ್ನು ಗಮನಿಸುತ್ತಿದ್ರೆ ಇಡೀ ಮೋಡ ಕವಿದ ವಾತಾವರಣ ಒಂದು ಭಾಗದಲ್ಲಿದ್ದರೆ ಇನ್ನೊಂದು ಭಾಗದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇರುವಂಥದ್ದನ್ನು ಗಮನಿಸಬಹುದು. ಹೀಗಾಗಿ ತಗ್ಗು ಪ್ರದೇಶಗಳಿಗೂ ಈಗ ನೀರು ನುಗ್ಗುವಂತಹ ಭೀತಿ ಎದುರಾಗಿದೆ. ಕೆಲವೊಂದು ಕಡೆಗಳಲ್ಲಿ ತಗ್ಗು ಪ್ರದೇಶಗಳಿಗೆ ಈಗಾಗಲೇ ನೀರು ನುಗ್ಗಿರುವಂಥದ್ದನ್ನು ನಾವು ಗಮನಿಸಬಹುದು. ಇಲ್ಲಿ ಸಾಕಷ್ಟು ದಿನಗಳಿಂದ ನಿರಂತರ ಮಳೆ ಆಗ್ತಾ ಇತ್ತು, ಆದರೆ ಈಗ ಮತ್ತಷ್ಟು ಬಿರುಸುಗೊಂಡಿರುವಂಥದ್ದು. 2 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂಥ ಕಾರಣಕ್ಕಾಗಿ ಇವತ್ತು ಎಲ್ಲ ಕಡೆಗಳಲ್ಲಿ ಇದೇ ರೀತಿಯಾದಂಥ ಮಳೆಯ ಪ್ರಮಾಣ ಇದೆ. ಅದರಲ್ಲೂ ಪ್ರಮುಖವಾಗಿ ಪಶ್ಚಿಮ ಘಟ್ಟದಲ್ಲೂ ನಿರಂತರವಾಗಿ ಮಳೆ ಸುರಿತಾ ಇದೆ. ಜೊತೆಗೆ ಗ್ರಾಮೀಣ ಭಾಗದಲ್ಲೂ ನಿರಂತರವಾಗಿ ಮಳೆ ಸುರಿತಾ ಇದೆ. ಇವತ್ತು Mangaluru ನಗರದಲ್ಲಿ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ Mangaluru ತಾಲೂಕಿನಾದ್ಯಂತ ಶಾಲಾ ಕಾಲೇಜುಗಳಿಗೆ ಅಂಗನವಾಡಿಯಿಂದ ದ್ವಿತೀಯ PUCನವರೆಗಿನ ವಿದ್ಯಾರ್ಥಿಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ಜೊತೆಗೆ ಇಡೀ ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆ, ಪಶ್ಚಿಮ ಘಟ್ಟದಲ್ಲೂ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದೇ ರೀತಿಯಾದಂಥ ಮಳೆ ಮುಂದುವರಿದ ಕಾರಣಕ್ಕಾಗಿ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. Mangaluru ಸೇರಿದಂತೆ ಇಡೀ ಜಿಲ್ಲಾದ್ಯಂತ ಇದೇ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜನರು ಎಚ್ಚರಿಕೆಯಿಂದ ಇರಬೇಕು. ನದಿ ತೀರದ ಜನರು ಯಾವುದೇ ಕಾರಣಕ್ಕೂ ನದಿ ತೀರಕ್ಕೆ ಹೋಗಬಾರ್ದು, ಮೀನುಗಾರಿಕೆ ಮಾಡಬಾರ್ದು, ಈಜಾಡುವುದನ್ನು ನಿಲ್ಲಿಸಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಇನ್ನು 2 ದಿನಗಳ ಕಾಲ ಇದೇ ರೀತಿಯಾದಂಥ ಭಾರಿ ಮಳೆ ಆಗುವಂಥ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಹಾಗಾಗಿ ಇವತ್ತಿನ ಪ್ರಮಾಣವನ್ನು ಗಮನಿಸುತ್ತಿದ್ದರೆ ಇಡೀ ಜಿಲ್ಲೆಯಲ್ಲಿ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದೆ. ಹಾಗಾಗಿ ಜಿಲ್ಲಾಡಳಿತ ಎಲ್ಲ ಜನರನ್ನ ಎಚ್ಚೆತ್ತುಕೊಳ್ಳುವಂತ ಹೇಳಿದೆ. ಮಳೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನ ಜಿಲ್ಲಾಡಳಿತ ನೀಡಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru. Mangaluru ಇನಲ್ಲಿ ಮಳೆ ಅವಾಂತರ ಮತ್ತಷ್ಟು ಮುಂದುವರೆದಿದೆ. ಸಾಕಷ್ಟು ಕಡೆಗಳಲ್ಲಿ ಗುಡ್ಡ ಕುಸಿತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ನಿರಂತರವಾಗಿ ಈ ರೀತಿಯಾದಂಥ ಅವಾಂತರಗಳು ಮುಂದುವರೆದಿದೆ. Mangaluru ಇನ ಹೊರವಲಯದ ಮುಲ್ಕಿ ಸಮೀಪದಲ್ಲಿರುವಂಥ ಒಂದು ಪ್ರಸಿದ್ಧ ಪುಣ್ಯಕ್ಷೇತ್ರದ ತಡೆಗೋಡೆ ಕುಸಿದು ಬಿದ್ದಿರುವಂಥ ಘಟನೆ ನಡೆದಿದ್ದೇವೆ. ನಾವು Mangaluru ಇನ ಹೊರವಲಯದ ಮುಲ್ಕಿ ಸಮೀಪದಲ್ಲಿರುವಂಥ ಪಾವಂಜೆ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥದ್ದು. ಇದೊಂದು ಬಹಳಷ್ಟು ಪುರಾತನ ದೇವಸ್ಥಾನ. ಇತ್ತೀಚೆಗಷ್ಟೇ ಬ್ರಹ್ಮಕಲಶ ಆಗಿ ಪುನರುತ್ಥಾನ ಆಗಿರುವಂಥ ಒಂದು ದೇವಸ್ಥಾನ. ಈ ದೇವಸ್ಥಾನದ ಸಮೀಪದಲ್ಲಿ ಅದಕ್ಕೆ ಬೇಕಾದಂಥ ತಡೆಗೋಡೆಯನ್ನು ನಿರ್ಮಿಸಲಾಗಿತ್ತು. ಆದರೆ ಸದ್ಯ ಮಳೆ ಸುರಿದಂಥ ಕಾರಣಕ್ಕಾಗಿ, ನಿರಂತರವಾಗಿ ಮಳೆ ಸುರಿದ ಕಾರಣಕ್ಕಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಅವಾಂತರ ಸೃಷ್ಟಿಯಾಗಿರುವಂಥದ್ದನ್ನು ನಾವು ನೋಡ್ಬೋದು. ಇದು ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ನೆಲಕ್ಕೆ ಬಿದ್ದಿರುವಂಥದ್ದು. ಭಾರಿ ಗಾಳಿ ಮಳೆ ಆಗಿರುವಂಥ ಕಾರಣಕ್ಕಾಗಿ ಈ ಸ್ಥಳದಲ್ಲಿದ್ದಂಥ ತೆಂಗಿನ ಮರ ಏನಿದೆ ಇದು ಬುಡ ಸಮೇತ ಕಿತ್ತು ಕೆಳಗೆ ಬಿದ್ದಿರುವಂಥದ್ದು. ಅದೇ ಸಂದರ್ಭದಲ್ಲಿ ಈ ಭಾಗದಲ್ಲಿದ್ದಂಥ ತಡೆಗೋಡೆ ಸಂಪೂರ್ಣವಾಗಿ ನೆಲಕ್ಕುರುಳಿದೆ. ಈ ತಡೆಗೋಡೆಗೆ ಇದ್ದಂಥ ಕಬ್ಬಿಣದ ತಡೆಬೇಲಿ ಆಗಿರ್ಬೋದು ಅಥವಾ ಎಲ್ಲ ಇಲ್ಲಿದ್ದಂಥ ವಿದ್ಯುತ್ ಕಂಬವಾಗಿರ್ಬೋದು, ಎಲ್ಲವೂ ಇವತ್ತು ದರಶಾಯ ಆಗಿರುವಂಥದ್ದು. ಅದರ ಜೊತೆಗೆ ಅದರ ಕೆಳಭಾಗದಲ್ಲಿದ್ದಂಥ ದೇವಸ್ಥಾನದ ಬಾವಿ ಏನಿದೆ, ಬಾವಿಯು ಸಂಪೂರ್ಣವಾಗಿ ಕೆಳಗೆ ಬಿದ್ದಿರುವಂಥದ್ದನ್ನು ನೋಡ್ಬೋದು. ಸುಮಾರು 5-6 ಅಡಿ ಎತ್ತರದ ಕೆಂಪು ಕಲ್ಲಿನ ತಡೆಗೋಡೆ ಇಲ್ಲಿ ಒಂದು ನಿರ್ಮಾಣ ಆಗಿತ್ತು, ಬ್ರಹ್ಮಕಲಶ ಆದಂಥ ಸಂದರ್ಭದಲ್ಲಿ ನಿರ್ಮಾಣ ಆಗಿತ್ತು. ಹೀಗಾಗಿ ಸಂಪೂರ್ಣವಾಗಿ ಮಳೆಗೆ ಇದು ಕುಸಿದು ಕೆಳಗೆ ಬಿದ್ದಿದೆ. ಇಲ್ಲಿದ್ದಂಥ ಬಾವಿ ಆಗಿರ್ಬೋದು, ವಿದ್ಯುತ್ ಕಂಬ ಆಗಿರ್ಬೋದು, ಕೆಳಗಿರುವಂಥ ಪಾರ್ಕಿಂಗ್ ಪ್ಲೇಸ್ ಆಗಿರ್ಬೋದು, ಎಲ್ಲವೂ ಇವತ್ತು ಸಂಪೂರ್ಣವಾಗಿ ಹಾನಿಯಾಗಿದೆ. ಇದು ಮಳೆ ನಿರಂತರವಾಗಿ ಸುರಿದಿರುವ ಕಾರಣಕ್ಕಾಗಿ ಮಳೆಯ ಪ್ರಮಾಣ ಹೆಚ್ಚಾಗಿ ನೀರಿನ ಹರಿವು ಹೆಚ್ಚಳಾಗಿರೋದ್ರಿಂದ ಮಣ್ಣು ಸಡಿಲಾಗಿತ್ತು. ಹಾಗಾಗಿ ಈ ಸಂಪೂರ್ಣವಾದ ತಡೆಗೋಡೆ ಕೆಳಕ್ಕೆ ಬಿದ್ದಿದೆ. ಇದೇ ರೀತಿಯಾಗಿ ಸಾಕಷ್ಟು ಕಡೆಗಳಲ್ಲಿ ದುರಂತಗಳು, ಅನಾಹುತಗಳು ನಡೀತಾನೆ ಇರುವಂಥದ್ದು. ಈಗ ಸದ್ಯದ ಮಟ್ಟಿಗೆ ಈ ಒಂದು ತಡೆಗೋಡೆ ಬಿದ್ದಿರುವಂಥ ಕಾರಣಕ್ಕಾಗಿ ಟರ್ಪಾಲನ್ನು ಹಾಕಿ ಬದಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದರೆ ಈ ಭಾಗದಲ್ಲಿ ಯಾರು ಓಡಾಡದಂತೆಯೂ ಇಲ್ಲಿನ ಸಿಬ್ಬಂದಿಗಳು ಇಲ್ಲಿಗೆ ಪ್ರವೇಶವನ್ನು ನಿರ್ಬಂಧ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ರೀತಿಯಾದಂಥ ಒಂದು ಅವಘಡ ನಡೆದಿರುವಂಥದ್ದು. ಯಾವುದೇ ಕಾರಣಕ್ಕೂ ಇಲ್ಲಿ ಜನರು ಇಲ್ಲದಿರುವಂಥ ಕಾರಣಕ್ಕೆ ಮೇಲ್ಭಾಗದಲ್ಲಿ ಆಗಲಿ ಅಥವಾ ಕೆಳಗಿನ ಭಾಗದಲ್ಲಿ ಪಾರ್ಕಿಂಗ್ ಭಾಗದಲ್ಲೂ ಯಾರು ಜನರು ಇಲ್ಲದಿರುವ ಕಾರಣಕ್ಕಾಗಿ ಯಾವುದೇ ರೀತಿಯಾದಂಥ ಅನಾಹುತಗಳಾಗಿಲ್ಲ. ಹಾಗಾಗಿ ಈ ಮತ್ತಷ್ಟು ಕಡೆಗಳಲ್ಲಿ ಇದೇ ರೀತಿಯಾದಂಥ ಪ್ರಕರಣಗಳು, ಇದೇ ರೀತಿಯಾದಂಥ ಅವಾಂತರಗಳು ಮುಂದುವರೆದಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.